ಇಂದು ಸಂಜೆ ಆರು ಗಂಟೆಗೆ ದೊಡ್ಡ ಆಡಿಯೋ ರಿಲೀಸ್, ಬಿಗ್ ಬ್ರೇಕಿಂಗ್ ಅಂತಾರೆ. ಏನು ಬೆಳಗ್ಗೆ ಹನ್ನೊಂದು ಹನ್ನೆರಡು ಗಂಟೆಗೆ ಹಾಕೋಕೆ ಶುರು ಮಾಡ್ಬಿಡ್ತಾರೆ ಒಂದೊಂದು ಪ್ರೋಮೋ. ಆರು ಗಂಟೆಗೆ ಜನ ನೋಡ್ತಾ ಇರ್ತಾರೆ, ಅವ್ನು ಯಾವನೋ ತಿಕ್ಕಲ, ತಲೆ ಕೆಟ್ಟ, ಮತಿಗೆಟ್ಟ, ಮನೆ ಮುರುಕ, ಅವನದೇ ಮನೆ ಸರಿಯಾಗಿ ನೋಡ್ಕೊಳ್ಳಾರ್ದು ಅಂತನೋ ಅವನೇ ಭವಿಷ್ಯ ಅಂತ ತಿಳ್ಕೊಳ್ಳಾರ್ದಿರುವಂಥ ಜ್ಯೋತಿಷಿ ಬಂದು ಆರು ಗಂಟೆನಲ್ಲಿ ಇನ್ನೇನೋ ಪ್ರೋಗ್ರಾಮ್ ಕೊಡ್ತಾ ಇರ್ತಾನೆ. ಇವತ್ತು ಬೆಳಗ್ಗೆ ಎದ್ದು ನೀವು ಪೂರ್ವ ದಿಕ್ಕಿನಲ್ಲಿ ಕುಳಿತು ಕಕ್ಕಸ್ ಮಾಡಬೇಕು ಅಂತಿರ್ತಾನೆ. ಯಾರು ದರ್ಶನ್ ವಿಚಾರಕ್ಕೆ ಬಂದಾಗಷ್ಟು ಅವನು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ, ಎಷ್ಟು ಜನರಿಗೆ ದಾನ ಧರ್ಮ ಮಾಡಿದ್ದಾನೆ, ಹಾಗಂತೇಳಿ ಕೊಲೆ ಮಾಡಿರೋದನ್ನ ಕ್ಷಮಿಸ್ಬಿಡ್ಬೇಕಾ? ಇದೀವಲ್ಲ, ಸೆಲೆಬ್ರಿಟಿಗಳ ನೆಕ್ಕೋದಿಕ್ಕೆ ಕಾಯ್ತಾ ಇರ್ತಾರೆ. ಒಂದು ಫೋಟೋ, ಒಂದು ಸೆಲ್ಫಿ, ಅದನ್ನು ಫೇಸ್ಬುಕ್ಕಲ್ಲಿ ಹಾಕೊಂಡ್ಬಿಟ್ಟು ನೋಡಿ ನನಗೂ ಅವ್ರಿಗೂ ಎಷ್ಟು ಹತ್ರ, ಅಥವಾ ಒಂದು ದುಡ್ಡು ಮಾಡ್ಕೊಳ್ಳೋದಕ್ಕೆ ನಾನು ಯಾಕೆ ಮಾಡ್ಕೊಳ್ಬಾರ್ದು? ಅವಾಗ ನನಗೆ ಯಾರು ಫಂಡ್ ಸುಮ್ಮನೆ ಏನಾದರೂ ಮಾಡಿದರೆ ನನ್ನ ಪರವಾಗಿ ನಾನಾಗಲಿ ಇನ್ನೊಬ್ಬರಾಗಲಿ ಹಾಕಿರ್ತಾರಲ್ಲ ಬಂಡವಾಳ, ಅದಕ್ಕೇನು ರಿಟರ್ನ್ಸ್ ಬೇಡವಾ?
ಹ್ಮ್
ಏನು ಜನರದ್ದು ತೊಳೆಯೋದೇನು ಆವಾಗ ನನಗೆ ಮುಖ್ಯ?
ಹ್ಮ್
ಇಲ್ಲಪ್ಪ, ನಾವು ಹೋಗೋದೇ ಹೀಗೆ. ಜನಕ್ಕೆ ಅಗತ್ಯ ಇದೆಯಾ ನಮ್ಮನ್ನು ಆಯ್ಕೆ ಮಾಡ್ತಾರೆ, ಇಲ್ಲ ಅಂದರೆ ಅನುಭವಿಸ್ತಾರೆ. ರಮಣ ಭ್ರಷ್ಟಾಚಾರ, ಲಂಚ ತಗೊಳ್ಳೋನು ನೀಚ, ಯಾವನ ನೋಡ್ತಿರ್ತಾನೆ K R S party Ravikrishnareddy ಏನಪ್ಪ ಲಂಚ್ಕೋರ್ ಹಿಂಗೆ ಬೈತಾ ಇದ್ದಾನೆ, ಯಾವನಿಗತ್ರನೋ ನಾನು ಅಂತೂ ಲಂಚ ಕೇಳಿದ್ದೀನಿ, ಇವತ್ತು ನಾನು ಬರ್ತಾ ಇದ್ದಾನೆ, ಬೇಡ, ಅವ್ನು ಬರೋದಕ್ಕೆ ಮೊದಲೇ ಅವನೇನು ಕೆಲಸ ಇದೆಯೋ ಮಾಡ್ಬಿಡ್ತೀನಿ, ಇವತ್ತಿಂದ ನಾನು ಲಂಚ ತಗೊಳ್ಳಲ್ಲ, ತೀರ್ಮಾನ ಮಾಡ್ಬೋದು. ಇದು ಏನು ಮನಃ ಪರಿವರ್ತನೆ, ಬುದ್ಧನ ಹಾದಿ, ಬಸವಣ್ಣನ ಹಾದಿ.
ಜೊತೆಗೆ ದಾಸನಪುರ ಘಟನೆ, ಜೊತೆಗೆ ಮಾದನಾಯಕನೆಲ್ಲ ಆದಂಥ ದೌರ್ಜನ್ಯ ಎಲ್ಲವನ್ನು ವಿವರಿಸಿರಿ ಸರ್. ನೀವು ಇತ್ತೀಚೆಗೆ ಒಂದು ಫೇಸ್ಬುಕ್ ಪೋಸ್ಟ್ ಅನ್ನ ಹಾಕೊಂಡಿದ್ರ ಸಲುವಾಗಿ ನಾನು ಆ ಪ್ರಶ್ನೆ ತೆಗೆದುಕೊಳ್ತೇನೆ. ನೋಡಿ, ಸ್ವತಂತ್ರ ಪತ್ರಿಕೋದ್ಯಮ, ಅನೇಕರು ಸ್ಯಾಟಲೈಟ್ ಮಾಧ್ಯಮಗಳಲ್ಲಿ ಇರೋರೇ ಈಗ ಸ್ವತಂತ್ರ ಪತ್ರಿಕೋದ್ಯಮವಾಗಿ ಸುದ್ದಿಯನ್ನ ಮಾಡ್ತಾ ಇದ್ದಾರೆ.
ಹೌದು, ಹ್ಞೂ
ನೀವು ಒಂದು ಲೈನ್ಸ್ ಹಾಕಿದ್ರಿ, ಇವತ್ತಲ್ಲ ನಾಳೆ ಇವ್ರನ್ನ ಬೆನ್ನತ್ತಿ ಜನರು ಹೊಡೆಯೋ ಕಾಲ ಏನು ಬಹಳ ದೂರ ಇಲ್ಲ, ಆ ತರ ಸುದ್ದಿ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಾಗಿ.
ಹ್ಞೂ ಹಾಂ, ದೂರ ಇಲ್ಲ. ಹೌದು,
ಬಟ್ ಯಾವ ಉದ್ದೇಶಕ್ಕೆ ಆ ತರ ಹೇಳಿದ್ರಿ? ಆ ಜೊತೆಗೆ ನಿಮ್ಗೆ ಆ ತರದ ಫೀಲ್ ಏನಾದ್ರು ಆಗ್ತಿದೆ ಅಥವಾ ಏನಾದ್ರು ಸುದ್ದಿ ಬಿತ್ತರಿಸೋದ್ರಲ್ಲಿ ಎಡವಟ್ ಆಗ್ತಿದ್ಯಾ ಅಂತ?
ನೀವು ಹಿಂದೆ ಯಾವ ಚಾನಲಲ್ಲಿ ಕೆಲಸ ಮಾಡ್ತಿದ್ರೋ ಏನೋ ನನಗೆ ಗೊತ್ತಿಲ್ಲ. ಬಹುಶಃ ನೀವು ಇವತ್ತಿರುವಂಥ ಅದೇನೋ ಏನೇನೋ ಚಾನಲ್ಗಳು ನಮ್ಮ ಮನೇಲಿ ಟಿ ವಿ ನಾವು ಹಾಕಲ್ಲ. ನಾನು ನಾಲ್ಕೈದು ವರ್ಷದಿಂದ ಯಾವುದೇ ಚಾನಲ್ಗೆ ಏನೋ ಇಂಟರ್ವ್ಯೂ ಇದಕ್ಕೇನು ಪ್ಯಾನಲ್ ಡಿಸ್ಕಷನ್ಗೂ ಹೋಗ್ತಾ ಇಲ್ಲ. ಆದರೆ ನಾವು ಕಂಡ ಹಾಗೆ ಯಾರ ಸತ್ತಿರಲಿ ಅಥವಾ ಅತ್ಯಾಚಾರಕ್ಕೊಳಗಾಗಿ ಏನೋ ಆಗಿರಲಿ, ತುಂಬ ದಾರುಣವಾದ ಒಂದು ದುರಂತ ಆಗಿರಲಿ, ಮೊದಲಿಗೆ ಟಿ ವಿ ಚಾನಲ್ ಅವ್ರು ಹೋಗಿ ಹಿಂಗೆ ಹಿಡಿದ್ಬಿಟ್ಟು, ಈಗ ನಿಮ್ಮ ಮಗಳ ಮೇಲೆ ಹಾಕಿ ಕೊಲೆ ಮಾಡಿಬಿಟ್ಟಿದ್ರೆ ಏನು ಅನಿಸುತ್ತೆ,
ಹ್ಮ್
ನಿಮ್ಮ ಮಗನ ಮೇಲೆ ಇದು ಇದು ಗಲ ಇದು ಕೊಲೆ ಆಗ್ಬಿಟ್ಟಿದೆ ಅಥವಾ ಸತ್ತೋಗಿದ್ದು ಏನು ಅನಿಸುತ್ತೆ ಕೇಳುವಂಥ ಪ್ರಶ್ನೆಗಳ. ಎಷ್ಟು ಇವರು ಟಿ ಆರ್ ಪಿಗೋ ಇನ್ನೊಂದಕ್ಕೋ ಯಾವ ಮಟ್ಟಕ್ಕೆ ಇವರು ಸಂವೇದನೆಗಳನ್ನು ಕಳ್ಕೊಂಡಿದ್ದಾರೆ ನಮ್ಮ ದೃಶ್ಯ ಮಾಧ್ಯಮಗಳು ಅನ್ನೋದಕ್ಕೆ. ಮೊನ್ನೆ ಹೀಗೆ ಅಲ್ಲೆಲ್ಲ ಬಹುಶಃ ಇದರಲ್ಲಿರಬೇಕು, ಆ ಹೊಳೆನರಸೀಪುರದಲ್ಲಿ, ಹಾಸನ ಜಿಲ್ಲೆ ಹೊಳೆನರಸೀಪುರದಲ್ಲಿ ಗಣೇಶನ ಹಬ್ಬ ಮೆರವಣಿಗೆಯಲ್ಲಿ ಇದ್ದೋದಾಗ ಟಿ ವಿ ಅವ್ರು ಹೋದಾಗ ಊರವರೆಲ್ಲ ಓಡಿಸಿದ್ರಂತೆ.
ಹಾಸನ ಹ್ಮ್ ಹ್ಮ್ ದುರಂತ ಸರ್. ಹ್ಮ್ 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 ಹ್ಮ್
ನಿಮಗೆ ಇಂಥ ಟೈಮಲ್ಲಿ ನಿಮಗೆ ಟಿ ಆರ್ ಪಿ ಬೇಕಾ, ಮಾತು ಬೇಕಾ ಅಂಥೇಳಿ ಉಗಿದು ಓಡಿಸಿದ್ರಂತೆ. ಇದು ತುಂಬ ಸಂವೇದನೆ ಕಳ್ಕೊಂಡಿದೆ. ಮತ್ತು ಇವತ್ತು ನಾವು ಇವತ್ತು ಈಗ ನಿನ್ನೆ ಮೊನ್ನೆ ಆಯ್ತಲ್ವ, ಇಷ್ಟೆಲ್ಲ ಕೋಟ್ಯಾಂತರ ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದಾರೆ, ಇನ್ನೊಂದಷ್ಟು ಕೋಟಿ ಜನ ಟಿ ವಿಲಿ ನೋಡ್ತಾ ಇದ್ರು.
ಹ್ಮ್
ಟಿ ವಿಲಿ ಯಾಕೆ ಬಂದಿಲ್ಲ ಈ ಸುದ್ದಿ?
ಹ್ಮ್
ಕೇಳಿದ್ರಲ್ವಾ?
ಹ್ಮ್ ಹ್ಮ್
ಇವತ್ತು ದುಡ್ಡು ಕೊಡೋ ಒಂದು ಅಥವಾ ದುಡ್ಡು ಹಿಂದೆ ಕೊಟ್ಟಿರೋವನ ಹಿತವನ್ನು ರಕ್ಷಣೆ ಮಾಡೋದಕ್ಕಷ್ಟೇ ಇವತ್ತು ಟಿ ವಿಗಳು ಕೆಲಸ ಮಾಡ್ತೀವಿ. ಜನರ ಪರವಾದ ಯಾವ ವಿಚಾರಗಳನ್ನು ಮಾಡ್ತಾ ಇಲ್ಲ. ಇವತ್ತು ಬೆಳಗ್ಗೆ ಸಂಜೆ ಇಂದು ಸಂಜೆ ಆರು ಗಂಟೆಗೆ ದೊಡ್ಡ ಆಡಿಯೋ ರಿಲೀಸ್, ಬಿಗ್ ಬ್ರೇಕಿಂಗ್ ಅಂತಾರೆ. ಏನು ಬೆಳಗ್ಗೆ ಹನ್ನೊಂದು ಹನ್ನೆರಡು ಗಂಟೆಗೆ ಹಾಕೋಕೆ ಶುರು ಮಾಡ್ಬಿಡ್ತಾರೆ ಒಂದೊಂದು ಪ್ರೋಮೋ. ಆರು ಗಂಟೆಗೆ ಜನ ನೋಡ್ತಾ ಇರ್ತಾರೆ, ಅವ್ನು ಯಾವನೋ ತಿಕ್ಕಲ, ತಲೆ ಕೆಟ್ಟ, ಮತಿಗೆಟ್ಟ, ಮನೆ ಮುರುಕ, ಅವನದೇ ಮನೆ ಸರಿಯಾಗಿ ನೋಡ್ಕೊಳ್ಳಾರ್ದಂತನೂ ಅವನೇ ಭವಿಷ್ಯ ಅಂತ ತಿಳ್ಕೊಳ್ಳಾರ್ದಿರುವಂಥ ಜ್ಯೋತಿಷಿ ಬಂದು ಆರು ಗಂಟೆನಲ್ಲಿ ಇನ್ನೇನೋ ಪ್ರೋಗ್ರಾಮ್ ಕೊಡ್ತಾ ಇರ್ತಾನೆ. ಇವತ್ತು ಬೆಳಗ್ಗೆ ಎದ್ದು ನೀವು ಪೂರ್ವ ದಿಕ್ಕಿನಲ್ಲಿ ಕುಳಿತು ಕಕ್ಕಸ್ ಮಾಡಬೇಕು ಅಂತಿರ್ತಾನೆ. ಆರು ಗಂಟೆ ಸಂಜೆ ಆರು ಗಂಟೆಯಲ್ಲಿ ಆರು ಗಂಟೆಯಲ್ಲಿ ಬೆಳಗ್ಗೆಯಿಂದ ಇವ್ರು ಹೇಳಿದ್ದೇನು, ಇಂದು ಸಂಜೆಗೆ ಬಹಳ ದೊಡ್ಡ ರಾಜಕಾರಣಿಯ ಹಂಗಾಮ ಏನಂತಾರೆ, ಅಥವಾ ಸೊ ಅಥವಾ ಇನ್ಯಾವುದೋ ಸಿ ಡಿ ಬಿಡುಗಡೆ ಅಥವಾ ಹನಿ ಟ್ರ್ಯಾಪ್ ಏನೇನೋ ಹೇಳ್ತಾರೆ. ಭ್ರಷ್ಟಾಚಾರ, ಸಿ ನಮಗೆ ವಿಡಿಯೋ ಸಿಕ್ಬಿಟ್ಟಿದೆ, ಸಿ ಡಿ ಸಿಕ್ಬಿಟ್ಟಿದೆ, ಆಡಿಯೋ ಸಿಕ್ಬಿಟ್ಟಿದೆ. ಬರುತ್ತಾ? ಬರ್ತಿದ್ಯಾ? ನೀವೇ ಹೇಳಿ.
ಹ್ಮ್
ಜನ ಇವ್ರನ್ನ ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಟೈಮಲ್ಲಿ ಇದೆಲ್ಲ ಒಂದು ಆದಾಗ ಇವ್ರನ್ನೇ ಎಲ್ಲ ರಾಜಕಾರಣಿಗಳನ್ನು, ಇದು ಅಧಿಕಾರಿಗಳನ್ನು ಹೊಡೆದೇ ಬಿಡ್ತಾರಾ? ನಮ್ಮ ದೇಶದಲ್ಲಿ ಇಲ್ಲಿ ತನಕ ಮೊನ್ನೆ ಇತ್ತೀಚೆಗೆ ನೇಪಾಳದಲ್ಲಿ ಮತ್ತು ಬಾಂಗ್ಲಾದಲ್ಲಿ ಆಗಿರುವಂಥ ಘಟನೆ ಇಲ್ಲಿ ಯಾಕಾಗಿಲ್ಲ ಅಂದರೆ, ಎರಡು, ಸಾಮಾನ್ಯವಾಗಿ ಆ ಥರದ ರಕ್ತಪಾತಗಳು ಆಗದೆ ಇರೋದಕ್ಕೆ ಜನರ ಆಕ್ರೋಶ ಏನು ಕಟ್ಟೆ ಹೊಡೆಯೋದ್ರ ಬದಲಿಗೆ ಈ ವಿಸಿಲ್, ಪ್ರೆಷರ್ ಕುಕ್ಕರಲ್ಲಿ ವಿಸಿಲ್ ಹೊಡೆಯುತ್ತಲ್ಲ, ಆ ಥರಕ್ಕೆ ವಿಸಿಲ್ ಹೊಡ್ಕೊಂಡು ತಣ್ಣಗಾಗ್ಬಿಡುತ್ತೆ.
ಹ್ಮ್
ಮತ್ತೆ ಆಕ್ರೋಶ ಬಗಲಿದ್ದಾಗ ಮತ್ತೆ ವಿಸಿಲ್ ಹೊಡೆಯುತ್ತೆ, ಕುಕ್ಕರ್ ಬರ್ಸ್ಟ್ ಆಗಲ್ಲ. ಅಲ್ಲಿ ಯಾಕೆ ಬರ್ಸ್ಟ್ ಆಯಿತು?
ಹ್ಮ್
ಸಾಮಾನ್ಯವಾಗಿ ಚುನಾವಣೆಗಳು ಸಮಯಕ್ಕೆ ಸರಿಯಾಗಿ ಆಗ್ತಾ ಇದ್ದರೆ, ಎಂಥದ್ದೇ ಆಗಲಿ, ಚುನಾವಣೆಗಳು ಸಮಯಕ್ಕೆ ಸರಿಯಾಗಿ ಆಗಬೇಕು. ಮತ್ತು ಚುನಾವಣೆಗಳನ್ನು ಕಳ್ಳತನ ಮಾಡಬಾರ್ದು. ಅಂದರೆ ರಿಗ್ಗಾಗಿ ಇನ್ನೊಂದಾಗಿ ಜನ, ಬಹುತೇಕ ಜನ ಯಾವುದೋ ಒಂದು ಪಕ್ಷಕ್ಕೆ ವೋಟ್ ಹಾಕಿದ್ರೆ ಅದರ ಬದಲಿಗೆ ಬೇರೆ ಏನೇನೋ ಮೋಸಗಳಾಗಿ ಆ ಪಕ್ಷ ಸೋಲುವಂಥ ಸ್ಥಿತಿ ಬರಬಾರ್ದು.
ಹ್ಮ್ ಹ್ಮ್ ಹ್ಮ್
ಸ್ಟೀಲಿಂಗ್ ಆಫ್ ಎಲೆಕ್ಷನ್ಸ್ ಅದಾಗಬಾರ್ದು.
ಹ್ಮ್
ಮತ್ತು ಟೈಮ್ ಬೌಂಡ್ ಎಲೆಕ್ಷನ್ಸ್ ಆಗಬೇಕು. ನಮ್ಮಲ್ಲಿ ಅದೆರಡೂ ಆಗ್ತಾ ಇದೆ. ಜೊತೆಗೆ ನಮ್ಮಲ್ಲಿ ಏನಾಗ್ತಾ ಇದೆ, ಎರಡು ಮೂರು ಬೇರೆ ಬೇರೆ ಎಲೆಕ್ಷನ್ಸ್ ಬರುತ್ತೆ. ಮುಖ್ಯವಾಗಿ ವಿಧಾನಸೌಧ ವಿಧಾನಸಭಾ ಎಲೆಕ್ಷನ್ ಒಂದು ಟೈಮಲ್ಲಿ ಬರುತ್ತೆ, ಲೋಕಸಭಾ ಎಲೆಕ್ಷನ್ ಒಂದು ಟೈಮಲ್ಲಿ ಬರುತ್ತೆ. ದೇಶದ ಬಹುತೇಕ ಭಾಗಗಳಲ್ಲಿ, ಕೆಲವು ಭಾಗಗಳಲ್ಲಿ ಎರಡು ಒಂದೇ ಟೈಮಿಗೆ ಬರುತ್ತೆ. ಅದೊಂದು ಟ್ವೆಂಟಿ ಫೈವ್ ಪರ್ಸೆಂಟು. ಅದರಿಂದ ಏನಾಗ್ತಾ ಇದೆ, ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದು ಎಲೆಕ್ಷನ್ ಬರುತ್ತಲ್ಲ, ಜನ ಅವ್ರೇನಾದ್ರು ಯಾರ ಮೇಲೇನಾದ್ರು ಕೋಪ ಇದ್ರೆ ಅವ್ರ ಮೇಲೆ ಸೇಟ್ ತೀರಿಸ್ಕೊಂಡಾಗ ತೀರಿಸ್ಕೊಂಡು ಓಟ್ ಹಾಕ್ಬಿಟ್ಟು ಒಂದಷ್ಟು ದುಡ್ಡು ತಗೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ದಾರೆ. ಅವ್ರು ಸ್ವಲ್ಪ ದುಡ್ಡು ಬರ್ತಾ ಇದೆ, ಹೆಂಡಾಕ್ ಬರ್ತಾ ಇದೆ. ಕೆಲವೊಂದು ಕಡೆ ನಮ್ಮ ಕರ್ನಾಟಕದಲ್ಲೇ ಮಾಂಸ ಕೊಡ್ತಾರೆ ಓಟಿಗೆ, ಇನ್ನೊಂದಷ್ಟು ಕಡೆಗಳಲ್ಲಿ ಹೋಗಿ ಗೌರವದಿಂದ ಮಾತನಾಡಿಸ್ತಾರೆ. ಬೇರೆ ಟೈಮಲ್ಲಿ ಅಲ್ಲದೆ ಇದ್ರು ಇವತ್ತು ನನ್ನ ಮನುಷ್ಯನ ಅಂತ ನೋಡಿದ್ನಲ್ವಾ ಇವನು, ಮಿಕ್ಕದ ಟೈಮಲ್ಲಿ ನಾಯಿಗಳಕ್ಕಿಂತ ಕಡೆಯಾಗಿ ನೋಡ್ತಾರೆ, ಬೀದಿ ನಾಯಿಗಳಿರ್ತಾರೆ, ಸ್ವಂತ ನಾಯಿಗಳನ್ನ ಭಾಳ ಚೆನ್ನಾಗಿ ನೋಡ್ಕೊಳ್ತಾರೆ. ನಿಮ್ಗೆ ಗೊತ್ತಲ್ವಾ, ಕೋಟಿ ಕೋಟಿ ರೂಪಾಯಿಗಳ ನಾಯಿಗಳಿವೆ ಅಂತೆ. ಮುದ್ದು ಅವೇ ಹೆಂಡ್ತಿನ ಮುತ್ ಹೆಂಡ್ತಿಗೆ ಮುತ್ಕೊಡಲ್ಲ, ಮಗುಗೆ ಮುತ್ಕೊಡಲ್ಲ, ಅಮ್ಮನಿಗೆ ಅಪ್ಪನಿಗೆ ಮುತ್ಕೊಡಲ್ಲ, ನಾಯಿಗೆ ನಾ ನಾಲ್ಗೆ ಯಾಕೆ ನೆಕ್ತಾರೆ, ಅಥವಾ ನಾಯಿ ನಾಲ್ಗೆಯನ್ನು ಕಿಸ್ಕೊಳ್ತಾರೆ. ಇರಲಿ, ಅದೆಂತ ಅದು ಅದು ನಾನು ಕೀಳಾಗಿ ಹೇಳ್ತಾ ಇಲ್ಲ. ಬಟ್ ಆ ಪ್ರೀತಿ ತಮ್ಮ ಸಹ ಸಹ ಪ್ರಾಣಿಗಳ ಜೊತೆ ತೋರಿಸುವಂಥ ಪ್ರೀತಿ ತಮ್ಮ ಸಹ ಮನುಷ್ಯರ ಜೊತೆಗೆ ಯಾಕೆ ತೋರಿಸಲ್ಲ ಇವರು? ಅದು ಒಂದೇ ಕುಟುಂಬದಲ್ಲಿ ಈ ಥರಕ್ಕೆಲ್ಲ ಇದೆ. ಹಾಗಾಗಿ ಈ ಏನು ಏನಕ್ಕೆ ವಿಚಾರಕ್ಕೆ ಬಂತು ಇದು? ಸಹಚಾರ
ಮಾಧ್ಯಮಗಳದ್ದು ಹ್ಮ್
ಮಾಧ್ಯಮಗಳ ವಿಚಾರವಾಗಿ ಬಂದಾಗ ಸೊ ಈ ಇದು ಟೈಮ್ಲಿ ಒಂದು ಎಲೆಕ್ಷನ್ಸ್ ಆಗ್ತಾ ಇದೆ.
ಹ್ಮ್
ನಾನು ಹೇಳಿದ್ದು ಚುನಾವಣೆಗಳ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದು ಮನೆಗೆ ಮಾತ್ರ ಬಂದು ಕೈ ಮುಗಿದು, ಕೆಲವೊಂದು ಸಲ ನಾನು ನೋಡ್ತಾ ಇದ್ದೆ, ಒಂದು ಫೋಟೋ ವಿಡಿಯೋ ಇದೆ, ಈ ಭೈರತಿ ಬಸವರಾಜು ಸಾವಿರಾರು ಕೋಟಿಗಿರುವಂಥ ಶ್ರೀಮಂತ ಅಂತ, ಅವ್ರು ಯಾವುದೋ ಒಂದು ಸ್ಲಮ್ ಏರಿಯಾಗೆ ಹೋಗ್ಬಿದ್ರು. ನಾನು ಇಲ್ಲಿ ದುಡ್ಡಿನ ಬರೀ ವರ್ಗದ ವಿಚಾರ ಮಾತಾಡ್ತಾ ಇದ್ದೀನಿ, ಅವ್ರು ಯಾವುದೋ ಇದು ಅಂತಲ್ಲ. ಆ ಹೆಣ್ಮಗಳು ಪಾಪದ ಹೆಣ್ಣು ಮಗಳು, ಬಡವೆ, ಈತನಿಗಿಂತ ಒಂದು ಚಿಕ್ಕವಳೆ ಅನ್ಸುತ್ತೆ. ಮಾತಾಡ್ತಾ ಮಾತಾಡ್ತಾ ಆಕೆ ಕಾಲೇ ಹಿಡ್ಕೊಳ್ತಾನೆ ಓಟಿಗೆ. ಇನ್ನೊಂದು ದಿವಸ ನೆಕ್ಸ್ಟ್ ಮಾರನೇ ದಿವಸ ಅವ್ನು ಗೆದ್ಮೇಲೆ ಅದೇ ಹೆಣ್ಮಗಳು ಅವನ ಹತ್ರ ಅವ್ರ ಮನೆ ಬಾಗಿಲಿಗೆ ಸೇರಿಸಲ್ಲ, ಬೆಟ್ಟಿ ಓಟೆಗೆ ಹೋಗಂತ.
ಹ್ಮ್
ಇಂಥ ಜನ ನಮ್ಮಲ್ಲಿರುವಂಥದ್ದು. ಆತನ ಅಂತಲ್ಲ, ನಾನು ಆತನ ವಿಚಾರ ಹೇಳ್ತಲ್ಲ.
ಹ್ಮ್
ಆದರೆ ಭೈರತಿ ಬಸವರಾಜು ಒಬ್ಬ ಹೆಣ್ಣು ಮಗಳಿಗೆ ಕಾಲಿಗೆ ಏನು ಕಾಲು ಮು ಕಾಲಿಗೆ ಬೀಳೋದು ನಾನು ನೋಡಿದ್ದೀನಿ, ನೀವು ನೋಡಿರ್ತೀರ ಅದನ್ನು.
ಹ್ಮ್ ಹ್ಮ್
ಕೈ ಕಾಲಿಗೆ ಬೀಳ್ದು ಕೈ ಹಿಂಗೆ ಬಗ್ಗಿ ದಯವಿಟ್ಟು ಓಟ್ ಹಾಕ್ಬೇಕು ಅನ್ನೋದು ಬೇರೆ. ಅದರಿಂದ ಆ ಜನಕ್ಕೆ ಏನು ಅನಿಸುತ್ತೆ, ಓ ಒಂದು ಗೌರವ ಇದೆ ನನಗೆ, ನನ್ನ ಓಟು ಬೆಲೆ ಇದೆ ಅಂತ ಅನಿಸುತ್ತೆ. ಯಾರೋ ಹಣ ಕೊಡ್ತಾರೆ, ಅದರಿಂದ ಒಂದಷ್ಟು ಬರುತ್ತೆ, ದಯ ಒಂದೇನೋ ಒಂದು ಬೇರೆ ಮನಸ್ಥಿತಿ. ಇವೆಲ್ಲದರಿಂದ ಏನಾಗಿದೆ, ಜನಕ್ಕೆ ಆಕ್ರೋಶದ ಕಟ್ಟೆ ಹೊಡಿತಾ ಇಲ್ಲ. ಅದೇ ರೀತಿಯಲ್ಲಿ ಈಗ ಮಾಧ್ಯಮದವರು, ಈಗ ಬಹುತೇಕ ಮಾಧ್ಯಮದವ್ರ ಬಗ್ಗೆ ಜನ ಏನು ಅಂತ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿಲ್ಲ. ವಿಶೇಷವಾಗಿ ದೃಶ್ಯ ಮಾಧ್ಯಮಗಳ ಬಗ್ಗೆ, ಅಲ್ಲಿ ಬರುವಂಥ ಚಾನಲ್ಗಳ ಬಗ್ಗೆ, ಇನ್ನೊಂದ್ರ ಬಗ್ಗೆ, ಸಾರಿ ಚಾನಲ್ಗಳಲ್ಲಿ ಬರುವಂಥ ಸುದ್ದಿಗಳ ಬಗ್ಗೆ. ಸೊ ಹಾಗಾಗಿನೇ ಇದು ಯಾವತ್ತೂ ಜನ ಇವ್ರು ಮಾಡಬಾರ್ದು, ಹೋಗಬಾರ್ದು ಜಾಗಕ್ಕೆ ಹೋಗಿ ಮಾ ಅನ್ನಬಾರ್ದು ಅಂದರೆ ಅಂದರೆ ಏನು ಅನ್ನಿಸ್ತಾ ಇದೆ, ನಿಮ್ಮ ಮಗಳನ್ನ ಐದು ಜನ ಇದಾರಲ್ಲ ಏನು ಅನ್ನಿಸ್ತಾ ಇದೆ ಅಂತ ಯಾರನ್ನಾದ್ರು ಕೇಳಿದ್ರೆ ಯಾರೋ ಸರಿಯಾಗಿ ಬಾರಿಸ್ತಾರೆ ಬಾರಿಸ್ತಾರೆ ಇನ್ನೇನೇನಾಗುತ್ತೆ. ಯಾರೋ ದರ್ಶನ್ ವಿಚಾರಕ್ಕೆ ಬಂದಾಗಷ್ಟು ಅವನು ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾನೆ, ಎಷ್ಟು ಜನರಿಗೆ ದಾನ ಧರ್ಮ ಮಾಡಿದ್ದಾನೆ ಹಾಗಂತೇಳಿ ಕೊಲೆ ಮಾಡಿರೋದನ್ನ ಕ್ಷಮಿಸ್ಬಿಡ್ಬೇಕಾ? ಶಿಕ್ಷೆ ಅದೇನಿದೆಯೋ ಅವ್ರಿಗೊಂದು ಶಿಕ್ಷೆ, ಇವ್ರಿಗೊಂದು ಶಿಕ್ಷೆನಾ? ಬಡವರಿಗೆ ಇವತ್ತು ನಮ್ಮ ದೇಶದಲ್ಲಿ ಎಷ್ಟು, ಇದೊಂದು ಪುಸ್ತಕ ನಾನು ಓದ್ತಾ ಇದ್ದೀನಿ, ಬಹಳ ಪ್ರಜಾಪ್ರಭುತ್ವ ಎಷ್ಟು ಗಂಡಾಂತರದಲ್ಲಿದೆ ಅನ್ನೋದಕ್ಕೆ ಅದ್ರಲ್ಲಿ ಬರೀತಾರೆ ಸ್ಪಷ್ಟವಾಗಿ.
ಹ್ಮ್ ಹ್ಮ್
ಎಷ್ಟೋ ಜನ ಸಾವಿರಾರು, ಬಹುಶಃ ಲಕ್ಷಗಳಲ್ಲೇ ಇರ್ಬೋದು, ಸಾವಿರಗಳೇ ಅಂತ ಇಟ್ಕೊಳ್ಳೋಣ, ಒಂದಾದ್ರೂ ತಪ್ಪೆ ಅದು. ಸಾವಿರಾರು ಜನ ಅಪರಾಧಿಗಳು ಅಥವಾ ನಿರಪರಾಧಿಗಳು ಗೊತ್ತಿಲ್ಲ, ಆದರೆ ಅವ್ರ ಮೇಲೆ ಬಿದ್ದಿರುವಂಥ ಪ್ರಕರಣ ಕಳ್ಳತನ ಇರ್ಬೋದು, ಅತ್ಯಾಚಾರ ಇರ್ಬೋದು, ಅತ್ಯಾಚಾರ ಕಳ್ಳತನ ಕೊಲೆ ಬಿಟ್ಬಿಡೋಣ, ಯಾವುದೋ ಒಂದು ಬೇರೆ ಬೇರೆ ಹೊಡೆದಿರೋದು ಬಡ್ದಿರೋದು ಕಳ್ಳತನ ಮಾಡಿರೋದು, ಆ ಅಪರಾಧಕ್ಕೆ ಗರಿಷ್ಠ ಶಿಕ್ಷೆ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚು ದಿನಗಳಿಂದ ದಿನಗಳ ಕಾಲ ಅವ್ರು ಜೈಲಲ್ಲಿದ್ದಾರಂತೆ. ಈಗ ನನ್ನ ಮೇಲೆ ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಅಂತ ಬಿ ಎನ್ ಎಸ್ ಬರೋದಕ್ಕೆ ಮೊದಲು I P C C R P ಸಿಲಿ ಇತ್ತು, ಏನು ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮೇಲೆ ಹಾಕಿರೋವೆಲ್ಲ ಅವೇ ಸುಳ್ಳು ಕೇಸುಗಳು.
ಹ್ಮ್ ಹ್ಮ್
ಬಂದರು ನಮ್ಮನ್ನು ಇದು ಮಾಡ್ಬಿಟ್ರು, ನಮ್ಮ ಕೆಲಸಕ್ಕೆ ಅಡ್ಡಿ ಪಡಿಸ್ಬಿಟ್ರು ಅಂತ. ಸಾಕ್ಷ್ಯಾಧಾರಗಳ ಸಮೇತ ಇದ್ರು ನಮ್ಮ ಹತ್ರ ಇದೆ, ನಾವು ಒಳಗಡೆ ಹೋಗಿದ್ರಿಂದ ಹಿಡಿದು ಹೊರಗಡೆ ಬರೋ ತನಕ ಇದಿದೆ. ನಾವು ಹೋದ್ವಿ, ಕೇಳಿದ್ವಿ, ಸ್ವಲ್ಪ ಕೋಪದಿಂದ ಕೇಳಿರ್ಬೋದು, ಆಕ್ರೋಶದಲ್ಲಿ ಕೇಳಿ, ಅದು ಬಿಟ್ಟರೆ ಅವ್ರಿಗೆ ಯಾವ ಕೆಲಸಕ್ಕೂ ಅಡ್ಡಿ ಮಾಡಿಲ್ಲ, ಏನೂ ಇಲ್ಲ. ಸುಳ್ಳು ಸುಳ್ಳುಗಳನ್ನೇ ಹೇಳಿ ತಳ್ಕೊಂಡು ಬಂದರು, ಅದು ಮಾಡಿದ್ರು, ಬೈದ್ಬಿಟ್ರು ಅಂತೆಲ್ಲ ಹೇಳಿ ಈ ಹಲ್ಕಾಗಳು ಕೆಲವೊಬ್ರು ಕೇಸ್ ಹಾಕಿದ್ದಾರೆ. ನಾನು ಯಾವನ ಒಬ್ಬ ಅಲ್ಲೊಬ್ಬನ ತಹಸೀಲ್ದಾರು, ಇನ್ನೊಬ್ಬನ ತಹಸೀಲ್ದಾರು, ಇನ್ನೊಬ್ಬ T P C constable, inspector ಎಲ್ಲ ಹಾಕಿದ್ದಾರೆ. ಯಾವೊಂದೇನು ಕಿತ್ಕೊಳ್ಳೋಕ್ಕಾಗಿಲ್ಲ, ಆಗಲೇ ನಾನು ರೋಮ ಕಿತ್ಕೊಳ್ಳೋಕ್ಕಾಗಿಲ್ಲ, ಕಿತ್ಕೊಳ್ಳೋಕ್ಕಾಗೋದು ಇಲ್ಲ. ಆದರೆ ಆ ಪ್ರಕರಣದಲ್ಲಿ ನಾನು ತಪ್ಪಿತಸ್ಥ ಅಂತ ಆದ್ರೂ ಶಿಕ್ಷೆ ಗರಿಷ್ಠ ಶಿಕ್ಷೆ ಮೂರೇ ವರ್ಷ.
ಹ್ಮ್ ಹ್ಮ್
ಮೂರು ವರ್ಷ ಅಲ್ಲ, ಮೂ ನಾಲ್ಕು ವರ್ಷ ಐದು ವರ್ಷ ಅಂತ ಪ್ರಕರಣಗಳಲ್ಲಿ ಜೈಲಲ್ಲಿ ಇರೋರಿದ್ದಾರೆ. ಇಂಥ ಸಾಹಸ ಇವೆಲ್ಲ ಟ್ರಾವೆಸ್ಟಿ ಆಫ್ ಜಸ್ಟಿಸ್ ಅಂತಾರೆ. ಅಂದ್ರೆ ನ್ಯಾಯದ ದುರ್ಬಳಕೆ ಅಥವಾ ನ್ಯಾಯ ಅನ್ಯಾಯದ ಪರಮಾವಧಿ, ನ್ಯಾಯಕ್ಕೆ ಅಪಚಾರ. ಹ್ಮ್ ಟ್ರಾವೆಸ್ಟಿ ಆಫ್ ಜಸ್ಟಿಸ್ ಅಂದ್ರೆ ನ್ಯಾಯಕ್ಕೆ, ಕಾನೂನಿಗೆ ಮಾಡುವ ಅಪಚಾರ. ನೀವು ಆ ಅಪರಾಧಕ್ಕೆ ಶಿಕ್ಷೆ ಮೊದಲನೇ ದಿವಸನೇ ಶಿಕ್ಷೆ ಕೊಟ್ಟಿದ್ರು ಅವನು ಇಷ್ಟೊತ್ತಿಗೆ ಅವನ ಶಿಕ್ಷೆ ಅನುಭವಿಸಿ ಆಚೆಗೆ ಬರಬೇಕಾಗಿತ್ತು. ಗರಿಷ್ಠ ಶಿಕ್ಷೆ, ಕಾಂಪನ್ಸೇಷನ್ ಎಲ್ಲಿದೆ ಅವನಿಗೆ? ಕಳೆದ ದಿನ ಅವನಿಗಾಗಲಿ ಅವಳಿಗಾಗಲಿ ಕಳೆದ ದಿನಗಳನ್ನು ಕೊಡ್ತೀರಾ? ಈ ತರಹದ ಪರಿಸ್ಥಿತಿ. ಸೊ ಹಾಗಾಗಿ ಇವೆಲ್ಲ ನಿಲ್ಲಬೇಕು, ಸಮಾಜದಲ್ಲಿ ನ್ಯಾಯ ನೀತಿ ಉಳಿಬೇಕು. ಆ ನಿಟ್ಟಿನಲ್ಲಿ ಇವ್ರಿಗೇನೆ ಯಾರಿಗೋ ಯಾರಿಗೆ ಶಿಕ್ಷೆ ಇದೆಯೋ ಶಿಕ್ಷೆ ಅನುಭವಿಸ್ಲಿ. ಅದು ದರ್ಶನ ಆಗಲಿ ಇನ್ನೊಬ್ಬಾಗಲಿ ಅವ್ರು ಯಾವುದೋ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಅವ್ರಿಗೆ ಶಿಕ್ಷೆ ಕೊಡದೆ ಬಿಟ್ಟರೆ ಸಮಾಜಕ್ಕೆ ಏನು ಸಂದೇಶ ಕೊಡ್ತೀರಾ ನೀವು? ಇದೇ ಅಲ್ವಾ ಆಗಿದ್ದು. ಅಲ್ಲಿ ಬಾಂಗ್ಲಾದಲ್ಲಿ ಯಾರೋ ಹಿಂದೆ ಯಾರೋ ಅವ್ರ ತಾತಂದ್ರು ಪೂರ್ವಿಕರು ಬಾಂಗ್ಲಾ ವಿಮೋಚನಾ ಚಳವಳಿಯಲ್ಲಿ ಭಾಗವಹಿಸಿದ್ರು, ಹಾಗಾಗಿ ಅವ್ರಿಗೆ ವಿಶೇಷವಾದಂತಹ ಮೀಸಲಾತಿ ಇತ್ತು. ಏನು ಬಾಂಗ್ಲಾ ವಿಮೋಚನಾ ಚಳವಳಿ ಪಾಕಿಸ್ತಾನ, ಪೂರ್ವ ಬಾಂಗ್ಲಾ ಪೂರ್ವ ಪಾಕಿಸ್ತಾನ ಬಾಂಗ್ಲಾದೇಶ ಆದಂಥ ಸಂದರ್ಭದಲ್ಲಿ ಬಾಂಗ್ಲಾದ ಸ್ವತಂತ್ರಕ್ಕಾಗಿ ಹೋರಾಡದಂಥ ಅವರಿಗೆ, ಆ ಕುಟುಂಬಗಳಿಗೆ, ನಮಗೆ ಹಿಂಗೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಇಲ್ಲಿ ಇದು ಕೊಡ್ತಾರೋ ಪೆನ್ಷನ್ನು, ಅದೇ ಥರಕ್ಕೆ ಸ್ವಾತಂತ್ರ್ಯ ಅಲ್ಲಿನ ವಿಮೋಚನದಲ್ಲಿ ಹೋರಾಡದಂಥ ಕುಟುಂಬಗಳ ಮಕ್ಕಳಿಗೆ ವಿಶೇಷ ಮೀಸಲಾತಿ.
ಹೌದು.
ಹಾಗಾಗಿ ಅದರಿಂದ ನಮಗೇನೋ ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಅವ್ರಿಗೆ ಮಾತ್ರ ಏಕೆ, ನಮಗೆ ಯಾಕೆ ಇಲ್ಲ, ಅವ್ರಿಗೆ ಮಾತ್ರ ಇರೋದೇ ಕೆಲವೇ ಕೆಲಸಗಳು ಬಾಂಗ್ಲಾದಲ್ಲೂ ಸರ್ಕಾರಿ ಕೆಲಸಗಳು. ಹಾಗಾಗಿ ಅಂತೇಳಿ ಅದು ದೊಡ್ಡ ಹೋರಾಟ, ನೂರಾರು ಜನ ಸತ್ತು ಆ ಬಾಂಗ್ಲಾ ವಿಮೋಚಕ ಅಂತ ಏನಿದ್ರು ಬಾಂಗ್ಲಾದ ರಾಷ್ಟ್ರ ಬಂಧು, ರಾಷ್ಟ್ರಪಿತ ಅಂದಂಗೆ ರಾಷ್ಟ್ರ ಬಂಧು ಆಗಿದ್ದಂತಹ ವ್ಯಕ್ತಿಯ ಆ ಬಂಗ್ಲೆಯನ್ನು, ಪ್ರಧಾನಮಂತ್ರಿ ಮನೆಯನ್ನ ಮನೆಗೆ ಬೆಂಕಿ ಹಚ್ಚಿ ಆ ವ್ಯಕ್ತಿಯ ಮಗಳೇ ಹತ್ತು ಹದಿನೈದು ವರ್ಷಗಳಿಂದ ಅಲ್ಲಿ ಪ್ರಧಾನಿಯಾಗಿದ್ದಿದ್ದು, ಆಕೆಗೆ ಅರ್ಧ ಗಂಟೆ ನೋಟಿಸ್ ಕೊಟ್ಟರು, ನಿನ್ನ ಅರ್ಧ ಗಂಟೆಯಲ್ಲಿ ಖಾಲಿ ಮಾಡ್ಕೊಂಡು ಹೋಗಿಲ್ಲ ಬದ ಜನ ಬಂದು ನಿನ್ನ ಕೊಂದಾಕ್ತಾರೆ ಅಂತ. ಶ್ರೀಲಂಕಾದಲ್ಲಿ ಹಾಗೆ ಆಯ್ತು. ನೇಪಾಳದಲ್ಲಿ ಏನಾಯ್ತು? ಈಗ ನಮ್ಮ ರಾಜಕಾರಣಿಗಳ ಮಕ್ಕಳು, ಅಧಿಕಾರಿಗಳ ಮಕ್ಕಳು, ಪೊಲೀಸರ ಮಕ್ಕಳು, ಸಿನಿಮಾ ಆಕ್ಟರ್ಗಳೆಲ್ಲ ಮಾಡ್ತಾ ಇಲ್ವಾ? ದುರಹಂಕಾರದ ನಡ್ಕೊಂಡು ಏನು ಅವ್ರದ್ದು ಮೋಜು ಮಸ್ತಿ. ಆದ್ರೆ ಜನ ಮಿಕ್ಕ ಬಡವರು ನಮಗೆ ಇದು ಅವಕಾಶ ಇಲ್ಲ, ಅವರಲ್ಲಿ ಇವರೆಲ್ಲ ಏನ್ ಬೇಕಾದ್ರೂ ಮಾಡ್ಬೋದು, ಅವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ನಮ್ದೇನೋ ಒಂದು ಸಣ್ಣದಾಗಿ ಯೂಟ್ಯೂಬೋ ಫೇಸ್ಬುಕ್ಕೋ ಇದ್ರಲ್ಲ ನೋಡ್ಕೊಂಡು ನಾವು ಒಂದು ಟ್ವಿಟರಲ್ಲೋ ಒಂದು ರೀಲ್ಸ್ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ನಮ್ಮ ಒಂದು ಯಾವುದೋ ನೋವಿಗೆ ಪರಿಹಾರ ಹುಡ್ಕೊಂಡಿದ್ರೆ ಅದಕ್ಕೂ ಗತಿ ಇಲ್ದಂಗೆ ಮಾಡ್ಬಿಟ್ರಲ್ಲ ಇವರು ಅಂಥೇಳಿ ಜನ ಒಂದು ಯಾವುದೋ ಒಂದು ಬಂದ ಆಕ್ರೋಶದಲ್ಲಿ ನೆಪೋ ಕಿಡ್ಸ್ ಮೇಲೆ ತಿರುಗಿ ಬಿದ್ದಿದ್ದಕ್ಕೆ ನೇಪಾಳದಲ್ಲಿ ಏನಾಯ್ತು? ಮಾಜಿ ಪ್ರಧಾನಿಯ ಹೆಂಡತಿಯನ್ನ ಹೆಂಡತಿಗೆ ಬೆಂಕಿ ಹಚ್ಕೊಂಡ್ರು, ಮಾಜಿ ಪ್ರಧಾನಿಯ ಹೆಂಡತಿ. ಮತ್ತೆ ಹಣಕಾಸು ಸಚಿವನನ್ನ ಅಟ್ಟಾಡಿಸ್ಕೊಂಡು ಹೊಡೆದ್ರು.
ಹೌದು.
ಇಲ್ಲಿ ಯಾವ ಟೈಮಲ್ಲಿ ಜನರ ಆಕ್ರೋಶ ಆದಾಗ ಯಾವ ಸೈನ್ಯ ನೋಡಿ, ಜನರ ಜನರು ತಿರುಗಿ ಬಿದ್ದಾಗ ಸೈನ್ಯ, ಯಾವುದೇ ಸೈನ್ಯ ಆಗಲಿ ಯಾವುದೇ ಪೊಲೀಸರಾಗಲಿ ಅಡ್ಡ ನಿಲ್ಲಕ್ಕಾಗಲ್ಲ. ಯಾಕಂದರೆ ಜನರು, ಪೊಲೀಸರು ಸೈನ್ಯನೂ ನಮ್ಮವರೇ ಅಲ್ವಾ? ಬೇರೆ ಯಾವುದೋ ದೇಶದವರಾದರೆ ಬಾಂಬ್ ಹಾಕೋದು ಇನ್ನೊಂದು ಮಾಡ್ತಾರೆ, ನಮ್ಮವ್ರು ಹಾಕೋಕ್ಕಾಗುತ್ತಾ? ಅವ್ರ ಊರ ಮೇಲೆ ಅವರೇ ಹಾಕ್ತಾರೆ, ಹಾಕಲ್ಲ. ಅಂಥ ಸಂದರ್ಭದಲ್ಲಿ ಸೈನ್ಯ ಪಕ್ಕಕ್ಕೆ ಸರಿದು ಬಿಡುತ್ತೆ, ಪೊಲೀಸರು ಸುಮ್ಮನೆ ಆಗ್ಬಿಡ್ತಾರೆ. ಅಪ್ಪ ನೀವೆಲ್ಲ ರಾಜಕಾರಣಿಗಳು ಇನ್ನೊಬ್ರು ಆಡಳಿತ ನಡೆಸ್ತಿರೋರು ಇದ್ದೀರಲ್ವಾ, ನಾವೇನೋ ಒಂದಷ್ಟು ತಡಿತೀವಿ, ಆದರೆ ನಾವು ಗುಂಡು ಹೊಡಿಯೋಕ್ಕಾಗಲ್ಲ, ಗೋಲಿಬಾರ್ ಮಾಡೋಕ್ಕಾಗಲ್ಲ, ಇದನ್ನು ನೀವೇ ದಾರಿ ಹುಡ್ಕೊಳ್ಳಿ ಅಂದರೆ ಯಾವನೋ ರಾಜೀನಾಮೆ ಕೇಳ್ತಾ ಇದ್ದಾರೆ, ಅವ್ನು ರಾಜೀನಾಮೆ ಕೊಡಲಿ.
ಈ ಈ ಸರ್ಕಾರ ಬೀಳ್ಬೇಕಾ, ಸರ್ಕಾರ ಬೀಳಲಿ, ಆಮೇಲೆ ಯಾರೋ ಬರ್ತಾರಾ, ಅವ್ರದ್ದು ನ್ಯಾಯವಾಗಿದೆಯಾ, ಈ ಜನಕ್ಕೆ ಒಪ್ಪಿಗೆನಾ, ಆವಾಗ ಬಂದು ನಾವು ನಮ್ಮ ಕೆಲಸ ಮಾಡ್ತೀವಿ ಅಂತ ಪೊಲೀಸರು ಸೈನ್ಯ ಎಲ್ಲ ಪಕ್ಕಕ್ಕೆ ಸರಿದು ಬಿಡುತ್ತೆ. ಅಂಥದ್ದು ಯಾವ ಬೇಕಾದ್ರೂ ಆಗ್ಬಹುದು. ನಾನು ನನಗೆ ನಾನು ನಿನ್ನೆ ಬರೆದಾಗ ವಿಚಾರ ಅದೇ ಹೇಳ್ತಾ ಇದ್ದೆ. ಈಗ ನಮ್ಮ ರಾಜ್ಯದಲ್ಲಿ, ದೇಶದಲ್ಲೂ ಅಷ್ಟು, ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ನ್ಯಾಯ ನೀತಿ ಪ್ರಾಮಾಣಿಕತೆಯಿಂದ ಈಗ ನಾನೇನೆ ಐದು ಎಲೆಕ್ಷನ್ ನಿಂತಿದ್ದೀನಿ, ಒಂದು ಎಲೆಕ್ಷನಲ್ಲೂ ಗೆಲ್ಲಕ್ಕಾಗಿಲ್ಲ, ಒಂದು ಠೇವಣಿ ಬಂದಿಲ್ಲ ಒಂದು ಎಲೆಕ್ಷನಲ್ಲಿ ನನಗೆ, ಒಂದು ಎಲೆಕ್ಷನಲ್ಲೂ ಠೇವಣಿ ಬಂದಿಲ್ಲ.
ಹ್ಮ್
ಜನರ ಪರವಾಗಿ ಕೆಲಸ ಮಾಡ್ತಾ ಅರ್ಹತೆ ನನಗೆ ಇವತ್ತಿನ ಕರ್ನಾಟಕದ ಯಾವುದೇ ರಾಜಕಾರಣಿಗಿಂತ ಅರ್ಹತೆ ಇದೆ ಅಂತ ನಾನು ಭಾವಿಸಿದ್ದೀನಿ ಜನಪ್ರತಿನಿಧಿ ಆಗೋದಕ್ಕೆ.
ಹ್ಮ್
ಹಾಗಾಗಿ ಹಣ ಹಂಚದೆ, ಹೆಂಡ ಕುಡಿಸದೆ, ಜಾತಿ ರಾಜಕಾರಣ ಮಾಡದೆ, ಕೋಮು ಉನ್ಮಾದಗಳನ್ನು ಸೃಷ್ಟಿ ಮಾಡದೆ, ತೋಳ್ಬಲ ಬೇರೆ ಬೇರೆ ಬಲಗಳನ್ನು ಬಳಸದೆ, ಕುತಂತ್ರಗಳನ್ನು ಮಾಡದೆ ಇವತ್ತು ನನ್ನ ತರಹದವನು ಚುನಾವಣೆ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ನನ್ನ ತರಹದವರು ಚುನಾವಣೆಗಳಲ್ಲಿ ಗೆದ್ದು ಬಂದು ಆಗಾಗ ಕಾನೂನಿನ ಪರಿಷ್ಕರಣೆಗಳನ್ನು ಮಾಡಿ ಸಂವಿಧಾನಕ್ಕೊಂದಷ್ಟು ಅಗತ್ಯವಾದಂತಹ ತಿದ್ದುಪಡಿಗಳನ್ನು ತಂದು ಆವತ್ತಿನ ಮೋಸ, ದೌರ್ಜನ್ಯ, ಅಕ್ರಮಗಳನ್ನು ತಡೆದು ಒಂದಷ್ಟು ವ್ಯವಸ್ಥೆಯನ್ನು ಸುಧಾರಿಸಲಿಲ್ಲ ಅಂದರೆ ಯಾರು ಸುಧಾರಿಸ, ಏನಾಗುತ್ತೆ ಆವಾಗ? ಆಕ್ರೋಶ ಕಟ್ಟೋಡೆ ಕಟ್ಟೆ ಹೊಡೆದೇ ಹೊಡೆಯುತ್ತೆ. ಹಾಗಾಗಿ ನನ್ನ ಥರ ಇಲ್ಲದೆ ಇರುವಂಥವ್ರು ಬರದೇ ಇದ್ದಾಗ ಏನಾಗುತ್ತೆ, ಅವರು ಸ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೊತಾನೆ ಇರ್ತಾರೆ. ಮೊನ್ನೆ ಐದು ವರ್ಷಗಳಿಂದ ಐದು ಕೋಟಿ ಆಸ್ತಿ ಇದ್ದವನು ಇವತ್ತು ಐದುನೂರು ಕೋಟಿ ಆಸ್ತಿ ಆಗ್ಬಿಟ್ಟಿದೆ ಐದೇ ವರ್ಷಗಳಲ್ಲಿ.
ಹೌದು,
ಜನ ಇದನ್ನೆಲ್ಲ ನೋಡ್ತಿರ್ತಾರಲ್ವಾ.
ಹ್ಮ್
ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ನನ್ನಂಥವರು ಜನಪ್ರತಿನಿಧಿಗಳಾಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸಂದರ್ಭ ಇರುವಾಗ, ಮತ್ತೆ ಈಗ ಇರುವಂಥ ಜನಪ್ರತಿನಿಧಿಗಳು ಈ ವ್ಯವಸ್ಥೆಯನ್ನು ಸುಧಾರಿಸಿ ಸಮಾಜದಲ್ಲಿ ಒಂದು ಸಮತೋಲನವನ್ನು, ಶಾಂತಿಯನ್ನು, ಒಂದು ಒಂದು ವ್ಯವಸ್ಥೆಯನ್ನು, ಸಮಾನತೆಯನ್ನು ತರೋದಕ್ಕೆ ಅಸಾಧ್ಯರಾಗಿರುವಂತಹ ಅಥವಾ ಅವರ ಅಯೋಗ್ಯರಾಗಿರುವಂಥ ಸಂದರ್ಭದಲ್ಲಿ ಏನಾಗುತ್ತೆ? ನೇಪಾಳದಲ್ಲಿ ಆಗಿದ್ದೇ ಆಗುತ್ತೆ, ಬರೆದಿಟ್ಕೊಳ್ಳಿ. ಅದಕ್ಕೆ ಅದು ನಾನು ಗಾಂಧಿವಾದಿ, ಅಹಿಂಸೆಯಲ್ಲಿ ನಂಬಿಕೆ ಇಟ್ಟವನು. ಆದರೆ ಹಾಗಂತೇಳಿ ನಾನು ಪ್ರಾಗ್ಮ್ಯಾಟಿಕ್ ಆಗಿ ಯೋಚನೆ ಮಾಡಬಾರ್ದು, ರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡಬಾರ್ದು ಅಂತಿದೆಯಾ? ಇದಾಗಲಿಲ್ಲ ಅಂದರೆ ಅದಾಗುತ್ತೆ.
ಹ್ಮ್ ಹ್ಮ್
ಅದಕ್ಕೇನೆ ಅಪಾಯ ಕಂಡ್ರಯ್ಯ, ಅಮಾಯಕರು, ಮುಗ್ಧರು ಎಲ್ಲರೂ ಸಾಯ್ತಾರೆ, ರಕ್ತಪಾತವಾಗುತ್ತೆ ಅಂತ ಸಂದರ್ಭಗಳಲ್ಲಿ ಅದಾಗೋದಕ್ಕೆ ಬಿಡದೇನೆ ನಿಮ್ಮ ಕುಟುಂಬದವರೇನೆ ಅಲ್ಲಿ ಪಾಪ ಒಂದೊಂದು ಕುಟುಂಬದವರೇ ಸತ್ತೋದ್ರು ಯಾವುದೋ ರ್ಯಾಲಿಗೆ ಹೋಗಿ ತಮಿಳ್ನಾಡಲ್ಲಿ.
ಹ್ಮ್ ಹೌದು.
ಅಣ್ಣ ಸತ್ತೋದ, ತಮ್ಮನ ಹುಡುಕ್ತಾ ಇದ್ದಾರಂತೆ, ಒಂದೇ ಊರಿನ ನಾಲ್ಕೇ ಜನ ಸತ್ತಿದ್ದಾರಂತೆ.
ಹ್ಮ್
ಒಬ್ಬ ಸಿನಿಮಾ ಆ್ಯಕ್ಟರ್, ಜನ ಹುಚ್ಚರಾಗ್ಬಿಡ್ತಾರೆ. ಹಾಗಾಗಿ ಯಾರೋ ವಿಶೇಷವಾಗಿ ಬಡವರು ಅಬಲ್ರೆ ಅಂತ ಸಂದರ್ಭದಲ್ಲಿ ಸಾಯೋದು. ಹಾಗಾಗಿ ಅದಾಗದೆ ಇರೋ ಹಂಗೆ ಕಾಪಾಡ್ಕೊಳ್ರಯ್ಯ ಅಂತ ನಾನು ಜನತೆಗೆ ಹೇಳ್ತೀನಿ. ಒಳ್ಳೆಯವ್ರನ್ನ ಗೆಲ್ಲಿಸ್ಕೊಳ್ಳಿ. ಒಳ್ಳೆಯವ್ರು ಬಂದು ಗೆದ್ದು ಬಂದರೆ ನಿಮಗೆ ಒಂದು ಇವತ್ತು ಮೂರು ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಆದರೆ ಎರಡು ಮೂರು ಲಕ್ಷ ಇವರಿಗೆ ಔಟ್ಸೋರ್ಸ್ ಮಾಡಿಬಿಟ್ಟಿದೆ ಸರ್ಕಾರ. ಅವರಿಗೆ ಕೊಡೋದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ತನಕ ಕೊಡ್ತಾರೆ ಏನೋ ಪ್ರೈವೇಟ್ ಅವರಿಗೆ.
ಹ್ಮ್
ಅವ್ರು ಇವ್ರು ಕೊಡೋದು ಹತ್ತು ಸಾವಿರ, ಹದಿನೈದು ಸಾವಿರ. ಅವನು ಪಿ ಎಚ್ ಡಿ ಮಾಡ್ಕೊಂಡಿರ್ತಾನೆ, ರೆಗ್ಯುಲರ್ ಎಂಪ್ಲಾಯಿ ಲೆಕ್ಚರರ್ ತರಕಿನೇ, ಅವ್ನಿಗೆ ಹದಿನಾಲ್ಕು ಸಾವಿರ, ಇವ್ನಿಗೆ ಒಂದು ಲಕ್ಷ.
ಹ್ಮ್ ಹ್ಮ್ ಹೌದು.
ಯಾವ ಥರದ ಅಸಮಾನತೆ ಇದು, ಯಾವ ಕಟ್ಟೆ ಹೊಡೆಯುತ್ತೋ ಗೊತ್ತಿಲ್ಲ. ಕೆ ಪಿ ಎಸ್ ಸಿಲಿ ನನಗೆ ಇತ್ತೀಚೆಗೆ ಕೆಲವೊಬ್ರು ಸಿಗ್ತಾರೆ, ಪಾಪ ಅವರು ಇಷ್ಟೊತ್ತಿಗೆ I A S officer ಆಗಿ ರಿಟೈರ್ಡ್ ಆಗಬೇಕಾಗಿತ್ತು, ಪ್ರಾಮಾಣಿಕವಾಗಿ ಓದಿದ್ದಂಥವ್ರು, ದಕ್ಷರಾಗಿದ್ದಂಥವ್ರು, ಪಾಪ ಅವರಿಗೆ ಸರಿಯಾಗಿ ಒಂದು ಉದ್ಯೋಗ. ಆಮೇಲೆ ನನಗೆ ನಾನು ಎ ಸಿ ಆಗ್ತೀನಿ ಬಿಡು, ನಾನು ತಹಸೀಲ್ದಾರ್ ಆಗ್ತೀನಿ ಬಿಡು, ಸೆಲೆಕ್ಟ್ ಆಗಿದ್ದೀನಿ ಬಿಡು ಅಂದ್ಕೊಂಡಿದ್ದವರು, ಅದರಲ್ಲಿ ಸೆಲೆಕ್ಟ್ ಆಗಿದ್ದವರು ಆಗದೆ ಮೋಸ ಮಾಡಿತ್ತು ನಮ್ಮ ಶ್ಯಾಮ್ ಭಟ್ ಸೇರಿದಂತೆ ಹಿಂದೆ ಅವನ ಅವನು ಕೃಷ್ಣ ಅಂತ ಇದ್ದವರೆಲ್ಲ ಸೇರಿ ಮಾಡಿದಂಥ ಮೋಸಗಳಲ್ಲಿ, ಅಲ್ಲ ಶ್ಯಾಮ್ ಭಟ್ ಅಲ್ಲ, ಅವನು ಕೃಷ್ಣ, ಆಮೇಲೆ ಅವನ ಹೆಸರೇನಪ್ಪ, ನಾವೆಲ್ಲ ಹೋರಾಟ ಮಾಡಿದ್ವಿ ಟೂ ತೌಸಂಡ್ ಲೆವೆನಲ್ಲಿ. ಅವನು ರೇವಣ್ಣ ಪಿ ಎಸ್ ಆಗಿದ್ದ ಅಂತ ತಗೊಂಡೋಗಿ ಅವನು K P S C chairman ಮಾಡಿದ್ರು. ಸೊ ಹೀಗೆಲ್ಲ ಆದಾಗ ಜನ ಹುಚ್ಚರಾಗ್ಬಿಡ್ತಾರೆ. ಅವ್ರು ಎಷ್ಟೋ ಜನರ ಕುಟುಂಬಗಳು ಒಡೆದೋಗಿವೆ. ಇದೆಲ್ಲ ನೋವು, ನೋವು ಕೊನೆಗೆ ಹಿಂಸೆಯನ್ನೇ ಉತ್ಪತ್ತಿ ಮಾಡೋದು. ನೋವೇನೇ ಒಂಥರ ಹಿಂಸೆ. ಕೊನೆಗೆ ನೋವು, ನೋವಿಗೆ ನೀವು ಶಮನ ಮಾಡಲಿಲ್ಲ ಅಂದರೆ ಮಡುಗಟ್ಟಿದ ನೋವು ಹಿಂಸೆಯಾಗಿ ಪರಿವರ್ತಿತವಾಗುತ್ತೆ. ಸೊ ಹಾಗಾಗಿ ಈಗ ಆಗಲೇ ಹೇಳ್ದಂಗೆ ನನ್ನಂತ ಒಬ್ಬನು ಇಬ್ಬರು ಬಂದ್ರೂ ಸಾಕಾಗಲ್ಲ, ನೂರಾರು ಸಂಖ್ಯೆಯಲ್ಲಿ ಬರಬೇಕು, ಮತ್ತು ಅವರು ನ್ಯಾಯಯುತವಾದ ಮಾರ್ಗದಿಂದಲೇ ಬರಬೇಕು.
ಹ್ಮ್
ನನಗೆ ಭಾಳ ಜನ ಹೇಳ್ತಾರೆ, ಸರ್ ನೀವೇನಾದರೂ ಮಾಡಿ ಒಂದ್ಸಲ ಒಳಗಡೆ ಹೋಗ್ಬಿಡಿ ಸರ್, ಏನಾದರೂ ಮಾಡಿ ಒಳಗಡೆ ಹೋದರೆ ನಾನು ಅಮೇದ್ಯ ತಿಂತೀನಿ, ನನ್ನನ್ನು ಯಾರು ಪ್ರಶ್ನೆ, ನಾನು ನಾನು ಯಾಕೆ ಅವಾಗ ಅಮೇದ್ಯ ಅಥವಾ ಒಂದು ದುಡ್ಡು ಮಾಡ್ಕೊಳ್ಳೋದಕ್ಕೆ ನಾನು ಯಾಕೆ ಮಾಡ್ಕೊಳ್ಬಾರ್ದು ಅವಾಗ? ನನಗೆ ಯಾರು ಫಂಡ್ ಸುಮ್ಮನೆ ಏನಾದರೂ ಮಾಡಿದರೆ ನನ್ನ ಪರವಾಗಿ ನಾನಾಗಲಿ ಇನ್ನೊಬ್ಬರಾಗಲಿ ಹಾಕಿರ್ತಾರಲ್ಲ ಬಂಡವಾಳ, ಅದಕ್ಕೇನು ರಿಟರ್ನ್ಸ್ ಬೇಡವಾ?
ಹ್ಮ್
ಏನು ಜನರದ್ದು ತೊಳೆಯೋದೇನು ಆವಾಗ ನನಗೆ ಮುಖ್ಯ?
ಹ್ಮ್
ಇಲ್ಲಪ್ಪ, ನಾವು ಹೋಗೋದೇ ಹೀಗೆ. ಜನಕ್ಕೆ ಅಗತ್ಯ ಇದೆಯಾ ನಮ್ಮನ್ನು ಆಯ್ಕೆ ಮಾಡ್ತಾರೆ, ಇಲ್ಲ ಅಂದರೆ ಅನುಭವಿಸ್ತಾರೆ. ಎಲ್ಲಿಗಿಂತ ಲೇಟಾಗಿ ಅನುಭವಿಸೋರು ನಮ್ಮಂಥವ್ರೆ. ಯಾಕೆ ಗೊತ್ತಾ, ನಮ್ಗೆ ಅದು ಬೇಕಾಗಿರೋ ರಕ್ಷಣೆ ಮಾಡ್ಕೊಂಡಿರ್ತೀವಿ ನಾವು. ಪಾಪ ಬಡವರು, ಅಬಲರು, ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗದವರು ಮೊದಲು they will be the first victims, front line warriors ಅಂತಾರಲ್ವ, ಆ ಥರಕ್ಕೆ ಅಂಥ ಸಂದರ್ಭಗಳಲ್ಲಿ ಊಟಕ್ಕೂ ಇಲ್ಲದೆ ಇನ್ನೊಂದಾಗದೆ ಹಿಂಸೆಗೆ ಅನುಭವಿಸೋರು, ದಬ್ಬಾಳಿಕೆಗೊಳಗಾಗೋರು ಇವರೇನೆ.
hmm
ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಓಟಿನ ಮೌಲ್ಯವನ್ನು ಅರ್ಥ ಮಾಡಿಕೊಂಡು ಹಣಕ್ಕೋ ಹೆಂಡಕ್ಕೋ ಜಾತಿಗೋ ಇನ್ನೊಂದಕ್ಕೋ ಬಲಿಯಾಗದೆ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ತಾ ಹೋಗಿ ಒಂದು ಒಂದು ಒಂದೆರಡು ಚುನಾವಣೆಗಳಲ್ಲಿ ಅಷ್ಟೊತ್ತಿಗೆ ಒಂದು ನಾಲ್ಕು ಜನ, ಐದು ಜನ, ಹತ್ತು ಜನ ಮಾನ ಮರ್ಯಾದೆ ಇರೋರು ಗೆದ್ದು ಬಂದರೆ ಅವರು ಬೇರೆಯವರನ್ನ ಹತ್ತಿಕ್ಕಿ, ದುಷ್ಟರನ್ನ ಹತ್ತಿಕ್ಕಿ ಒಂದಷ್ಟು ವ್ಯವಸ್ಥೆಯನ್ನು ಸುಧಾರಿಸ್ತಾರೆ. ನಮ್ಮ ದೇಶ ತುಂಬ ಶ್ರೀಮಂತವಾಗಿದೆ, ಸಮೃದ್ಧವಾಗಿದೆ. ಕಷ್ಟಪಟ್ಟು ದುಡಿಯುವಂಥ ಜನ, ಕಷ್ಟಪಟ್ಟು ದುಡಿಯುವಂಥ ಜನ ಇದು ನಮ್ಮದು ಸ್ಟಾಕ್ ಹೋಮ್ ಸಿಂಡ್ರೋಮು. ಶೋಷಕನ್ ಶೋಷಿತನು ಯಾರು ದೋ ಶೋಷಿತನಾಗಿದ್ದಾನೋ, ಯಾರೋ ಕಿಡ್ನಾಪ್ ಆಗಿದ್ದಾನೋ ಅವನು ಕಿಡ್ನಾಪರ್ ಪರವಾಗಿ ಶೋಷಕನ ಪರವಾಗಿನೇ ಯೋಚನೆ ಮಾಡೋಕೆ ಶುರು ಮಾಡ್ಬಿಡ್ತಾನೆ. ಶೋಷಕನೇ ಅವನಿಗೆ ವಿಮೋಚಕನಾಗಿ ಕಾಣಿಸ್ತಾನೆ.
ಹ್ಮ್
ಸ್ಟಾಕ್ ಹೋಮ್ ಸಿಂಡ್ರೋಮ್ ಅಂತ ಅದು ಎಸ್ಟಾಬ್ಲಿಷ್ಡ್ ಫ್ಯಾಕ್ಟ್. ಅದು ಸ್ಟಾಕ್ ಹೋಮಲ್ಲಿ ನಡೆದಿದ್ದ ಘಟನೆಗಾಗಿ ಅದನ್ನು ಐಡೆಂಟಿಫೈ ಮಾಡಿ ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ. ಏನು ಯಾವನ ಕಿಡ್ನಾಪ್ ಮಾಡ್ಕೊಂಡು ಹೋಗಿರ್ತಾನೆ, ಆ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದನ್ ಪರವಾಗಿ ಹತ್ತು ದಿವಸ ಹದಿನೈದು ದಿವಸ ತಿಂಗಳಾದ್ಮೇಲೆ ಆ ಕಿಡ್ನಾಪ್ಗೊಳಗಾಗಿರುವಂಥ ವ್ಯಕ್ತಿ ಕಿಡ್ನಾಪ್ ಕಿಡ್ನಾಪರು ನಾ ಒಳ್ಳೇದೇ ಮಾಡಿದ್ದಾನೆ, ನನ್ಗೆ ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ಅವ್ನು ಒಳ್ಳೆಯವನು ಅನ್ನುವಂತಹ ಭಾವನೆ ಬಳಸ್ಕೊಂಡು ಅವನ ಪರವಾಗಿಯೇ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ ಬಿಡುಗಡೆ ಆದಮೇಲೆ.
ಓಕೆ ಓಕೆ ಓಕೆ
ಅವನ ಪರವಾಗಿ ಒಂದು ಮೃದು ಧೋರಣೆ ತೊಳೆದು ಬಿಡ್ತಾರೆ. ಅದೇ ಆಗಿರೋದು ಇವತ್ತು ನಮ್ಮ ಶೋಷಕರು.
ಹ್ಮ್ ಹ್ಮ್
ಇವತ್ತಿನ ಕಡು ಭ್ರಷ್ಟ, ಕಡು ನೀಚ ರಾಜಕಾರಣಿಗಳು, ಪೊಲೀಸರು, ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು. ಆದರೆ ಸಾಹೇಬ್ರೆ ಸಾಹೇಬ್ರೆ ಒಂದು ಕೊನೆಯಲ್ಲಿ ಒಂದು ಮಾತು ವಿಚಾರಕ್ಕೆ ಬಂದಾಗ ನೋಡಿ, ಹಿಂದೆ ನಮ್ಮ ಶ್ರೀಮಂತ ವರ್ಗ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂಸ್ಥೆಗೆ, ಮಹಾತ್ಮ ಗಾಂಧೀಜಿಯವರಿಗೆ ಬೇರೆ ಬೇರೆ ಕಡೆಗಳಿಗೆ ಬಹಳ ಒಳ್ಳೊಳ್ಳೆಯ ಶ್ರೀಮಂತರು ಹಣ ಕೊಟ್ಟರು, ಬೆಂಬಲಿಸಿದ್ರು. ಮತ್ತು ಜಾತಿಗಳು ಜಾತಿಗಳ ಶ್ರೀಮಂತರು ಸಹ ಒಗ್ಗಟ್ಟಾಗಿ ಅವರೇ ಒಂದಷ್ಟು ದುಡ್ಡು ಹಾಕ್ಕೊಂಡು ಚೌಟ್ರಿಗಳನ್ನು ಕಟ್ಟಿದ್ರು, ಹಾಸ್ಟೆಲ್ಗಳನ್ನು ಕಟ್ಟಿದ್ರು, ಶಾಲೆಗಳನ್ನು, ಆಸ್ಪತ್ರೆಗಳನ್ನ ಕಟ್ ಶಾಲೆಗಳನ್ನು ಕಟ್ಟಿದ್ರು, ಅವರ ಸಮುದಾಯದ ಬಡವರಿಗಾದರೂ ಆಗಲಿ ಅಂತ. ಇವತ್ತು ಆ ತರಹದ ಮನೋಭಾವ ಇಲ್ಲ. ಇವತ್ತು ದುಡ್ಡು ಮಾಡ್ತಿರೋರು ಯಾವನಾದರೂ ಒಬ್ಬ ಸೆಲೆಬ್ರಿಟಿ ಹತ್ರ ನಾನು ನಾವು ಸೆಲೆಬ್ರಿಟಿ ನನ್ನ ಪರಿಚಯ ಅಂತ ತೋರಿಸ್ಕೊಳ್ಬೇಕು. ಅವ್ನು ರಾಜಕಾರಣಿ ಆಗಿರ್ಬೋದು, ಅಧಿಕಾರಸ್ಥ M L A, M P, minister, cinema actor ಆಗಿರಬಹುದು, ಅಥವಾ ಪೊಲೀಸ್ ಆಫೀಸರ್ ಆಗಿರ್ಬೋದು. ಅಂದರೆ ಚಮಕ್ಕಿರುವಂತಹ ಗ್ಲಾಮರ್ ಇರುವಂಥ ವ್ಯಕ್ತಿ ಅಂಥವ್ರನ್ನ ಕರೆಸಿ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ ರೂಮ್ ಮಾಡಿಸಿ, ದೊಡ್ಡ ದೊಡ್ಡ ರೆಸಾರ್ಟ್ಗಳಲ್ಲಿ ಕರ್ಕೊಂಡೋಗಿ ಅಲ್ಲಿ ಡ್ರಗ್ಸ್ ಸಪ್ಲೈ ಮಾಡಿ, ಹೆಣ್ಮಕ್ಳನ್ನ ಸಪ್ಲೈ ಮಾಡಿ, ಅವ್ರಿಗೆ ಮಜಾ ಪಡಿಸಿ, ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡು ಕೃತಾರ್ಥರಾಗ್ತಾ ಇದ್ದಾರೆ. ಇದು ಇವತ್ತಿನ ಶ್ರೀಮಂತರ ರೋಗ. ನಿಮ್ಮ ರೋಗ ನಿಮ್ಮನ್ನೇ ತಿನ್ನುತ್ತೆ. ನ್ಯಾಯಯುತವಾಗಿ ಸಂಪಾದನೆ ಮಾಡಿರೋನು ಭಾಳ ನೆಮ್ಮದಿಯಾಗಿ ಮಲಗ್ತಾನೆ, ಒಳ್ಳೇದಕ್ಕೆ ಖರ್ಚು ಮಾಡ್ತಾನೆ, ಒಳ್ಳೆಯವ್ರಿಗೆ ಬೆಂಬಲಿಸ್ತಾನೆ. ಈ ಅಕ್ರಮ ಮಾರ್ಗಗಳಿಂದ ಮಾಡಿರೋ ಇದ್ದಾರಲ್ವ ಇವರೆಲ್ಲ ಇವತ್ತು ಈ ಸೆಲೆಬ್ರಿಟಿಗಳಿಗೆ ನೋಡ್ತಿದ್ದೀವಲ್ಲ, ಸೆಲೆಬ್ರಿಟಿಗಳ ನೆಕ್ಕೋದಿಕ್ಕೆ ಕಾಯ್ತಾ ಇರ್ತಾರೆ. ಒಂದು ಫೋಟೋ, ಒಂದು ಸೆಲ್ಫಿ, ಅದನ್ನು ಫೇಸ್ಬುಕ್ಕಲ್ಲಿ ಹಾಕೊಂಡ್ಬಿಟ್ಟು ನೋಡಿ ನನಗೂ ಅವ್ರಿಗೂ ಎಷ್ಟು ಹತ್ರ. ಅವನು ಅಧಮ ಆಗಿರಲಿ, ನೀಚ ಆಗಿರಲಿ, ಬ ಸಿಂಗಮ್ ಅಂತ ಇಲ್ಲಿ ಇಲ್ಲಿ ಕಾಣಿಸ್ಕೊಳ್ತಿರ್ತಾನೆ. ಅವನು ನೋಡಿದ್ರೆ ಅವ್ನು ಕೋಟಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದಾನೆ. ಯಾವುದೋ ಒಂದು ಹೆಣ್ಮಗಳು ನಿನ್ನೆ ಪೋಕ್ಸೋ ಕೇಸ್, ಏನು ಕೇಸ್ ಅದು ಅಂದರೆ ಅಪ್ರಾಪ್ತ ಬಾಲಕಿಯರ ಮೇಲೆ ಆಗುವಂಥ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ. ಆ ಅಂಥ ಸಂದರ್ಭಗಳಲ್ಲಿ ಭಾಳ ದೊಡ್ಡ ಶಿಕ್ಷೆ ಇದೆ. ಮತ್ತು ಪೋಕ್ಸೋ ಕೇಸ್ ಹಾಕ್ಸ್ಕೊಂಡಿರುವಂಥ ಒಬ್ಬ ಮಾಜಿ ಮುಖ್ಯಮಂತ್ರಿ ಆರಾಮಾಗಿದ್ದಾನೆ, ಅದು ಬೇರೆ ಬಿಟ್ಬಿಡೋಣ. ಆದರೆ ಆ ಒಬ್ಬ ತನ್ನ ಅಪ್ರಾಪ್ತೆಯ ಹೆಣ್ಣು ಮಗಳು ಒಳಗಾಗಿದ್ದಾಳೆ ಅಂತೇಳಿ ದೂರ ತಗೊಂಡು ಹೋದ್ರೆ ಇನ್ನೊಂದು ಹೆಣ್ಣು ಮಗಳು ಅಥವಾ ಅಪ್ಪನೋ ಅವಳ ಅಪ್ಪನೋ ಯಾವಳೋ ಒಬ್ಳು, ಅವಳ ಬಗ್ಗೆ ಏನು ಹೇಳೋದು ನಾನು, ಹೆಣ್ಣು ಗಂಡಸ್ರಿಗೆ ಹೇಳ್ದಂಗೆ ಲುಚ್ಚ ಅಲ್ಕ ಅಂತ ಹೇಳೋಕ್ಕಾಗಲ್ಲ. ಏನೋ ಜಯಲಕ್ಷ್ಮಿನೋ ಅಥವಾ ಏನೋ ಪಾಟೀಲಪ್ಪ ಏನೋ ಹೆಸರು ಮರ್ತೋಯ್ತು, ಇಲ್ಲೇ ಯಾವುದೋ ಸ್ಟೇಷನ್ ಅವಳು ಎ ಎಸ್ ಐ ಒಂದು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡ್ತಾಳಂತೆ. ಮಗು ನಮ್ಮ ಹೌದೇನಮ್ಮ, ಮೊದಲು ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದೀರಾ, ತೋರಿಸಿದ್ದೀರಾ, ಹಾಸ್ಪಿಟಲ್ ಇಟ್ಟಿದ್ದೀರಾ, ಅವ್ರಿಗೆ ಸಾಂತ್ವನ ಹೇಳಿದ್ದೀರಾ, ಕೌನ್ಸಿಲಿಂಗ್ ಮಾಡಿಸಿದ್ದೀರಾ, ಸರಿ ಮಿಕ್ಕಿದ್ದೆಲ್ಲ ನಾನು ಫಾಲೋಅಪ್ ಮಾಡ್ತೀನಿ, ಧೈರ್ಯವಾಗಿರಿ, ನಿಮ್ಮ ಮಗಳಿಗೆ ಹೇಳಿ ಅಂತ ಹೇಳಬೇಕಾಗಿದ್ದಂಥ ಒಂದು ಅಧಿಕಾರಿ ಅವಳು ಇವತ್ತು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾಳೆ. ಇವತ್ತು ಬೇಲ್ ಸಿಕ್ಕಿಲ್ಲ, ನಿನ್ನೆ ತಪ್ಪಿಸ್ಕೊಂಡು ಓಡೋಗಿ ಲಾಯರ್ಗಳ ಮೂಲಕ ಬೇಲ್ಗೆ ಹಾಕ್ಸಿದ್ದಾಳೆ.
ಹ್ಮ್
ಈಗ ಬೇಲ್ ಕೊಟ್ಟಿಲ್ಲ ನ್ಯಾಯ ಲೋಕಾಯುಕ್ತ ನ್ಯಾಯಾಲಯ. ಈಗ ಅವಳು ಬ ಅರೆಸ್ಟ್ ಆಗಲೇ ಆಗ್ತದೆ, ಆಗಲೇಬೇಕು. ಇನ್ನು ಹೈಕೋ ಅವರೆಲ್ಲ ಹೈಕೋರ್ಟ್ಗೂ ಹೋಗ್ತಾರೆ ಬಿಡಿ, ಅದೇನು ಅವ್ರಿಗೊಂದು ಈ ಥರ ಒಂದು ಲಕ್ಷ ಇಂಥ ಕೇಸಲ್ಲಿ ಇಂಥ ನೀಚ ಕೇಸ್ನಲ್ಲಿ ದುಡ್ಡು ತಗೊಂಡಿದ್ದಾರೆ ಅಂದರೆ ಇವ್ರು ಇನ್ನೆಂತ ಅಂತ ನೀಚತನ ಮಾಡಿರ್ಬೋದು.
ಹ್ಮ್
ಯಾರೋ ಒಬ್ರು ಹೇಳ್ತಾ ಇದ್ರು, ಎಷ್ಟೋ ಜನ ಪೊಲೀಸ್ ಆಫೀಸರ್ಗಳು ಬ್ರಾತೆಲ್ಗಳು ನಡೆಸೋರ್ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, ಮತ್ತೆ ಕಳ್ಳರನ್ನ ತಾ ಪಿಕ್ ಪಾಕೆಟರ್ಸ್ನ ಇವರೇ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ. ಇನ್ಯಾರೋ ರೌಡಿಸಮ್ಮು ಯಾರೂ ಮಾಡ್ತಾ ಇಲ್ಲ ಇವತ್ತು. ಕೊತ್ವಾಲ್ ರಾಮಚಂದ್ರ, ಎಂ ಪಿ ಜಯರಾಜು, ಆಯಿಲ್ ಕುಮಾರು ಯಾರು ಇದ್ರಲ್ಲ, ಅವ್ರು ಯಾರು ರೌಡಿಸಮ್ ಮಾಡ್ತಾ ಇಲ್ಲ. ಮುತ್ತಪ್ರಯ್ಯ ಇವರೆಲ್ಲ ಹೋಗ್ಬಿಟ್ಟು ಅವ್ರ ಕಾಲಕ್ಕೇನೆ. ಇವತ್ತು ಪೊಲೀಸರೇ ಅದನ್ನ ಮಾಡ್ತಾ ಇದ್ದಾರೆ. ಕೇಳೋರಿಲ್ಲ, ಮಾಡೋರಿಲ್ಲ. ಅಂತಿಮವಾಗಿ ಇಲ್ಲಿ ಬಂದು ನಿಂತಿದೆ ವ್ಯವಸ್ಥೆ. ಹಾಗಾಗಿ ಇದು ಏನಾಗುತ್ತೋ ಗೊತ್ತಿಲ್ಲ. ನಾವಂತೂ ಇದು ಸಾವಯವವಾಗಿ ಆರ್ಗ್ಯಾನಿಕ್ ಆಗಿ ಎವಲ್ಯೂಷನ್ ತರಕ್ಕೆ ಕುವ್ಯವಸ್ಥೆ ಸುವ್ಯವಸ್ಥೆ ಕಡೆಗೆ ಬರಲಿ ಜನ. ಯಾಕಂದ್ರೆ ನಿನ್ನೆ ಇದ್ದ ಮನೋಭಾವ ಇವತ್ತಿರೋದಿಲ್ಲ. ಒಂದಷ್ಟು ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ಮನಃ ಪರಿವರ್ತನೆ ಇರುತ್ತಲ್ವ. ಯಾವುದೋ ಒಂದು ಪ್ರೇರಣೆ ಆಗ್ಬೋದು, ಯಾವುದೋ ಒಂದು ವಿಚಾರವನ್ನು ನೋಡಿ ಇಲ್ಲ ಇವತ್ತಿನಿಂದ ನಾನು ಅದನ್ನು ಬೆಂಬಲಿಸಲ್ಲ ಅಥವಾ ಅದನ್ನು ಮಾಡೋದಿಲ್ಲ ಅಂತ ತೀರ್ಮಾನ ಮನುಷ್ಯ ಯಾವ ಕ್ಷಣದಲ್ಲಿ ಬೇಕಾದರೂ ಮಾಡಬಹುದು. ನಿನ್ನೆ ತನಕ ಸಿಗರೇಟ್ ಸೇತ್ತಿದ್ದವನು ಅಂದೇಳಿ ಬಿಸಾಕ್ಬಿಟ್ಟು ಈ ಕ್ಷಣದಿಂದನೇ ಕುಡಿದೇ ಬಿಡ್ಬೋದು.
ಹ್ಮ್
ನಾನು ನಾನು ಮಾಂಸ ತಿನ್ನುವಂಥ ಕುಟುಂಬದಲ್ಲಿ ಹುಟ್ಟಿದಂಥವ್ನು, ಮಿಶ್ರಾಹಾರಿ. ನಮ್ಮ ಮನೇಲಿ ಹದಿನೈದು ದಿವಸಕ್ಕೂ ತಿಂಗಳಿಗೂ ಒಂದ್ಸಲ ಮಾಂಸ ಮಾಡ್ತಾಯಿದ್ರು. ಯಾವುದೋ ಒಂದು ಕ್ಷಣದಲ್ಲಿ ಏನೋ ಮನೇಲಿ ಏನೋ ಒಂದು ಮಾತು ಬಂದಿದ್ದಕ್ಕೆ ನಾನು ಆವತ್ತು ಬಿಟ್ಟು ಅವ್ನು ಮತ್ತೆ ಎರಡೂವರೆ ವರ್ಷ ತಿನ್ನಲಿಲ್ಲ. ಅಮೇರಿಕಕ್ಕೆ ಹೋದ್ಮೇಲೆ ಮತ್ತೆ ಅಲ್ಲಿ ಅಭ್ಯಾಸ ಮಾಡ್ಕೊಂಡೆ. ಮತ್ತೆ ಅಲ್ಲೇ ಇರೋವಾಗಲೇ ಜಾಗತಿಕ ತಾಪಮಾನ ಏರಿಕೆ, ಏ ಇವತ್ತು ಲಾಸ್ಟು ಅಂತ ತಿಂದವನು ಏಳು ವರ್ಷ ತಿನ್ನಲಿಲ್ಲ. ಮತ್ತೆ ಒಂದು ಎರಡು ವರ್ಷ ತಿಂದೆ. ಮತ್ತೆ ಒಂದು ಎರಡು ಸಾವಿರದ ಹದಿನಾರು ಸಂದರ್ಭದಲ್ಲಿ ಏ ಮೊದಲೇ ಹೇಳಿದ್ದೆ ನಾನು ಬಿಡಬೇಕು ಅಂತಿದ್ದೀನಿ, ಈ ಸಲಕ್ಕೆ ಬಿಟ್ರೆ ಇದು ಸ್ವಲ್ಪ ಶಾಶ್ವತ ಅಂತೇಳಿ. ಇಂಥ ದಿವಸ ಇಂಥವ್ರದ್ದು ಯಾವ್ದೋ ಒಂದು ಇದಕ್ಕೆ ಹೋಗ್ತಾ ಇದ್ದೀವಿ ಬಿಗ್ರೂಟಕ್ಕೆ, ಬಿಗ್ರೂಟದಲ್ಲಿ ತಿಂದು ಬಿಟ್ಬಿಡ್ತೀನಿ ಅಂತ ತಿಂದೆ. ಲಾಸ್ಟು ಗೊತ್ತಾಯ್ತು ಇದು ನನ್ನ ಕೊನೆಯ ಮಾಂಸ, ತಿಂದೆ ಬಿಟ್ಟೆ. ಇವತ್ತು ಎಂಟೊಂಬತ್ತು ವರ್ಷ ಆಗ್ಬಿಡ್ತು, ಹತ್ತು ವರ್ಷನ ಆಗ್ತಾ ಬಂತು.
ಹ್ಮ್
ಯಾ ಒಂದು ನಾನು ಹೇಳ್ತಿರೋದು ನಮ್ಮ ಯಾವುದೇ ಒಂದು ವರ್ತನೆಯನ್ನ, ಚಟವನ್ನ, ಅಭ್ಯಾಸವನ್ನ ಬದಲಾವಣೆ ಮಾಡ್ಕೊಳ್ಳೋದು ಯಾವ ಬೇಕಾದ್ರೂ ಆಗ್ಬೋದಲ್ಲ.
ಅದೇ ಅದೇ ಮನುಷ್ಯ. ಹ್ಮ್ ಹ್ಮ್.
ಸಿಗರೇಟ್ ಸೇತಿದ್ದವನು ಬಿಸಾಕ್ಬೋದು, ಎಣ್ಣೆ ಕುಡಿತಿದ್ದವನು ಓಹ್ ಕುಡಿದೇನೆ ಬೇಕಾದ್ರೆ ಅಲ್ಲೇ ಇಟ್ಬಿಟ್ಟು ಇಲ್ಲ ನಾನು ಕುಡಿಯಲ್ಲ ಅಂತ ಬಿಟ್ಬಿಡ್ಬೋದು, ಅಲ್ಲಿ ತನಕ ಕುಡಿತಿದ್ದವನು. ಅದೇ ರೀತಿಲೇ ಏನು ಕಳ್ತನ ಮಾಡೋನು, ಅತ್ಯಾಚಾರ ಮಾಡೋನು, ಭ್ರಷ್ಟಾಚಾರ, ಲಂಚ ತಗೊಳ್ಳೋನು, ನೀಚ ಯಾವನ ನೋಡ್ತಿರ್ತಾನೆ K R S party Ravikrishnareddy ಏನಪ್ಪ ಲಂಚ್ಕೋರ್ ಹಿಂಗೆ ಬೈತಾ ಇದ್ದಾನೆ, ಯಾವನಿಗತ್ರನೂ ನಾನು ಅಂತೂ ಲಂಚ ಕೇಳಿದ್ದೀನಿ, ಇವತ್ತು ನಾನು ಬರ್ತಾ ಇದ್ದಾನೆ, ಬೇಡ ಅವ್ನು ಬರೋದಕ್ಕೆ ಮೊದಲೇ ಅವನೇನು ಕೆಲಸ ಇದೆಯೋ ಮಾಡ್ಬಿಡ್ತೀನಿ, ಇವತ್ತಿಂದ ನಾನು ಲಂಚ ತಗೊಳ್ಳಲ್ಲ ತೀರ್ಮಾನ ಮಾಡ್ಬೋದು. ಇದು ಏನು ಮನಃ ಪರಿವರ್ತನೆ, ಬುದ್ಧನ ಹಾದಿ, ಬಸವಣ್ಣನ ಹಾದಿ.